ಶ್ರೀ ರೇಣುಕಾದೇವಿ ಸೇವಾ ಸಮಿತಿ ವತಿಯಿಂದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಹಾಸನ ತಾಲೂಕಿನ ಚಿನ್ನೇನಹಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಲಯ ಅಮಾವಾಸ್ಯೆ ದಿನದಂದು ಶ್ರೀ ರೇಣುಕಾದೇವಿ ಯಲ್ಲಮ್ಮ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ಜರುಗಿದ್ದು, ಹೋಮ ಹವನ ಮುಂತಾದ ಪೂಜಾ ವಿಧಾವಿಧಾನಗಳೊಂದಿಗೆ ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಮಹೋತ್ಸವದ ನಿಮಿತ್ತ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಉದ್ಘಾಟನೆ ನೆರವೇರಿಸಿದ ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಹಿಂದೂ ಸಂಪ್ರದಾಯದಂತೆ ಹಿರಿಯ ಪೂಜ್ಯರನ್ನು ನೆನೆಸಿಕೊಂಡು ಪೂಜೆ ಮಾಡುವಂತಹ ಮಹಾಲಯ ಅಮಾವಾಸ್ಯೆ ವಿಶೇಷ ಹಬ್ಬ. ಇಂದು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಮುಂದಿನ ದಿನಗಳಲ್ಲಿ ಚಿನ್ನೇನಹಳ್ಳಿ ಗ್ರಾಮಕ್ಕೆ ರಸ್ತೆ ಕಾಮಗಾರಿ ಹಾಗೂ ಸಮುದಾಯ ಭವನ ನಿರ್ಮಾಣ ಮಾಡಿ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುತ್ತೇನೆ ಎಂದರು.
ಅಣ್ಣ, ಹಂಗೆ ಮಂಗಳಾರತಿ ಕೊಡು. ದೊಡ್ಡಪ್ಪ, ಹಂಗೆ ಮಂಗಳಾರತಿ ಕೊಡಿ ದೊಡ್ಡಪ್ಪ.
ನಿಮಿಷ, ಅದು ನೀರು ಬಿದ್ದೈತೆ, ಒಂದು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ, ಒಂದು ನಿಮಿಷ. ಅದು ಹೊರಗಡೆಗೆ ಹೊರಗಡೆಗೆನೆ.
ಕುಲದೇವತಾ ಸಂಪೂರ್ಣ ಆಶೀರ್ವಾದ ಕಾರುಣ್ಯ ಪ್ರಸಾದ ಸಿದ್ಧಿರಸ್ತು. ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಭಗವಂತ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಆದಷ್ಟು ಬೇಗ ಉತ್ತರೋತ್ತರ ಅಭಿವೃದ್ಧಿ.
ಅದಕ್ಕೆ ಅದಕ್ಕೆ.
ಅಲ್ಲಲ್ಲ, ಇದು ಡಬ್ಬಿ ಡಬ್ಬಿ ಅದು ಬೇಡ ಅಂದು ಡಬ್ಬಿನ ಉಳ್ಕೊಂಡ್ಬಿಟ್ಟದೆ.
ಶಿವಣ್ಣನವರು ವೇದಿಕೆ ಮೇಲಿದ್ದಾರೆ. ನಾನಲ್ಲಿ ಚನ್ನಬಸವಣ್ಣನವರು ಸಹ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರುವ.
ರೇಣುಕಾದೇವಿಯವರ ಜಾತ್ರೆ ಪ್ರಯುಕ್ತ ಚಿನ್ನೇನಹಳ್ಳಿ ಮತ್ತು ಬೊಮ್ಮನಹಳ್ಳಿ ಗ್ರಾಮಸ್ಥರು ಏರ್ಪಾಡು ಮಾಡುವಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ Hassan ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶಿವಪ್ರಕಾಶ್ ಅವರೇ, ಅದೇ ರೀತಿ ರಾವಣನವರೇ ಹಾಗೂ ಹರ್ಷಿತ್ ಅವರೇ ಹಾಗೂ ಈ ಗ್ರಾಮದ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಶಿವಣ್ಣನವರೇ ಹಾಗೂ ಎಲ್ಲ ಗ್ರಾಮದ ಮುಖಂಡರೇ ಹಾಗೂ ಗ್ರಾಮಸ್ಥರೇ, ಏನು ಈ ದಿನ ಜಾತ್ರೆಯನ್ನು ಪ್ರತಿ ವರ್ಷದಂತೆ ಮಹಾಲಯ ಅಮಾವಾಸ್ಯೆ ದಿವಸ ಪಿತೃಪಕ್ಷ ದಿನ ಏನ್ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ, ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನಾನು ಸಾಧ್ಯವಾದಷ್ಟು ವರ್ಷದಿಂದ ಬರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ತಾವೆಲ್ಲ ನಿಷ್ಕಳಂಕವಾಗಿ ಪೂಜೆಯನ್ನು ನಡೆಸ್ಕೊಂಡು ಹೋಗ್ತಿದ್ದೀರಾ. ಇವೆಲ್ಲ ಗ್ರಾಮಕ್ಕೆ ಮತ್ತು ಊರಿಗೆ ಮತ್ತು ನಮ್ಮ ನಾಡಿಗೆ ಒಳ್ಳೆಯದಾಗಲಿ ಇದಕ್ಕೋಸ್ಕರ ತಾವು ಮಾಡ್ಕೊಂಡು ಬರ್ತಾ ಇದ್ದೀರಾ. ಹಾಗಾಗಿ ಮುಂದೆ ಸಹ ಈ ಕೈಂಕರ್ಯವನ್ನು ತಾವು ಸುಲಲಿತವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂತಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಯಲ್ಲಮ್ಮನವರ ಜಾತ್ರಾ ಮಹೋತ್ಸವವನ್ನ ಅದ್ದೂರಿಯಾಗಿ ನಡೆಸ್ತಾ ಬಂದಿದ್ದೀವಿ. ಕಳೆದ ವರ್ಷ ಕೂಡ ನಾನು ಇಲ್ಲಿ ಬಂದಿದ್ದೆ ಆಮಂತ್ರಿತನಾಗಿ. ತಮ್ಮೆಲ್ಲರಿಗೂ ಒಂದು ಧನ್ಯವಾದವನ್ನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆ, ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನಡೆದಂತ ನಮ್ಮ ಬಲಿಜ ಸಮಾಜದ ಚುನಾವಣೆಯಲ್ಲಿ ಹೆಚ್ಚಿನ ಮತವನ್ನ ನೀವೆಲ್ಲರೂ ನನಗೆ ಕೊಟ್ಟು ಜಯಶೀಲರನ್ನಾಗಿ ಮಾಡಲಿಕ್ಕೆ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತು ಪ್ರತಿ ವರ್ಷ ರಮಣ ಇರ್ಬೋದು, ನಮ್ಮ ತಮ್ಮಯ್ಯನ ಇರ್ಬೋದು, ಇವರೆಲ್ಲರೂ ಕೂಡ ನಮ್ಮೆಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಆಚರಿಸ್ಕೊಳ್ತಾ ಬಂದಿದ್ದೀವಿ. ಒಂದೇ ಒಂದು ವಿಷಯವನ್ನ ನಾನು ತಮ್ಮೆಲ್ಲರಿಗೂ ಮುಂದಿಡಬೇಕು ಅಂತ ಇಷ್ಟಪಡ್ತಾ ಇದ್ದೇನೆ. ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವನು ಇತಿಹಾಸವನ್ನ ಸೃಷ್ಟಿಸಕ್ ಸಾಧ್ಯ ಇಲ್ಲ ಅಂತ ಹೇಳಿ. ಹಾಗಾಗಿ ನಮ್ಮ ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕು. ಹಾಗಾಗಿ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನ ಇವತ್ತು ಇಲ್ಲಿ ಯಾಕೆ ಪ್ರತಿಷ್ಠಾಪನೆ ಆಗಿದೆ, ನಾವು ಈ ದೇವರನ್ನ ನಾವು ಯಾಕೆ ನಾವೆಲ್ಲ ನಮ್ಮ ಕುಲಸ್ಥರು ನಾವು ಇದನ್ನ ಆ, ಒಂದು ಮನೆದೇವರಾಗಿ ಆ, ಆರಾಧಿಸ್ಕೊಂಡು ಬಂದಿದ್ದೀವಿ ಅಂತಂದ್ರೆ, ನಾವೆಲ್ಲರೂ ಹಿಂದೆ ಕೂಡ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತುರತ್ನ ವೈಡೂರ್ಯಗಳನ್ನ ಮಾಡ್ತಿದ್ದಂತ ಸಮಾಜದಂತವ್ರು ನಾವು. ಅಲ್ಲಿ ಆಕ್ರಮಣಕ್ಕೆ ಒಳಗಾದಾಗ ನಾವೆಲ್ಲರೂ ಮೈಗ್ರೇಟ್ ಆಗಿ ಹೊರಗಡೆ ಬಂದಂತ ವಲಸೆ ಬಂದಂತ ಜನರು. ಅವತ್ತು ಅಲ್ಲಿ ಆರಾಧನೆ ಮಾಡ್ತಿದ್ದಂತ ಸೌದತ್ತಿ ಎಲ್ಲಮ್ಮನನ್ನ ತಂದು ಇಲ್ಲಿ ತನಕ ಭಂಡಾರವನ್ನು ತಂದು ಇಲ್ಲಿ ಪೂಜೆ ಮಾಡಿ ಆರಾಧನೆ ಮಾಡ್ಕೊಂಡು ಬಂದಂತ ನಮ್ಮ ಹಿರಿಯರು ಈ ಒಂದು ಕುಲದೇವನ ಈ ಈ ತಾಯಿಯನ್ನ ಪೂಜೆ ಮಾಡ್ಕೊಂಡು ಮುಂದಿನ ದಿವಸ ಮುಂದಿನ ದಿನಗಳಲ್ಲೂ ನಾವೆಲ್ಲರೂ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೂ ಕೂಡ ನಾವು ಇದನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಆ ದೇವರು ಈ ತಾಯಿ ಒಳ್ಳೇದ್ ಮಾಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸಿಹಿ ಸುದ್ದಿಗಳನ್ನ ಕೇಳುವಂತದ್ದಾಗ್ಲಿ ನಿಮ್ಮ ಕುಟುಂಬಗಳಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಎಲ್ಲಮ್ಮ
ಏನು ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಅದು ವಿಶೇಷವಾಗಿ ಎಲ್ಲ ಗುರು ಹಿರಿಯರು, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸಹೋದರರು ಆದಂಥ ಚನ್ನವೀರಪ್ಪ ಗಿರೀಶ್ ಅವರು, ಮೇಯರ್ ಕೂಡ ನಮ್ಮ ನಗರ ಪಾಲಿಕೆಗೆ, ಅದೇ ರೀತಿ ರಾಮಣ್ಣವರು, ಹರ್ಷಿತ್ ಸ್ನೇಹಿತರು, ಶಿವಣ್ಣವರು, ಚನ್ನಬಸಪ್ಪಣ್ಣ ಎಲ್ಲರೂ ಕೂಡ ಗುರು ಹಿರಿಯರು ಎಲ್ಲರೂ ಕೂಡ ನಮಸ್ಕರಿಸ್ತಾ ವರದಣ್ಣವರೆಲ್ಲರೂ ಕೂಡ ಆ ವಿಶೇಷ ಎಲ್ಲ ಗ್ರಾಮಸ್ಥರು ಪ್ರತಿ ವರ್ಷ ಬಹಳ ಸಂತೋಷ ಆಗುತ್ತೆ ಚಿನ್ನೇನಹಳ್ಳಿ ಗ್ರಾಮಕ್ಕೆ ಬರೋಕ್ಕೂ ಕೂಡ. ಯಾಕಂದ್ರೆ ಎಲ್ಲ ತಮ್ಮಣ್ಣ ಇರ್ಬೋದು, ಎಲ್ಲ ನಮ್ಮ ಸಹೋದರರು ಬಹಳ ಒಂದು ಪ್ರೀತಿ ವಿಶ್ವಾಸ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನೋಡಿದ್ರೆ ಬಹಳ ಸಂತೋಷ. ಅದು ಇವತ್ತು ಮಹಾಲಯ ಅಮಾವಾಸ್ಯೆ ಪ್ರತಿ ವರ್ಷದಂತೆ ತಮಗೆಲ್ಲ ಗೊತ್ತಿದೆ. ಇವತ್ತು ಪ್ರತಿ ವರ್ಷ ಮಹಾಲಯ ಅಮಾವಾಸ್ಯೆ ದಿನ ನಮ್ಮ ಹಿಂದೂ ಸಂಪ್ರದಾಯದಂತೆ ಪ್ರತಿ ವರ್ಷ ನಮ್ಮ ಪೂಜ್ಯರನ್ನ ಇವತ್ತು ಏನು ನೆನಪಿಸ್ಕೊಂಡು ಒಂದು ಪೂಜೆ ಪೂಜೆ ಮಾಡುವಂತ ಇವತ್ತು ವಿಶೇಷ ಒಂದು ಹಬ್ಬ ಇವತ್ತು ತಮ್ಮೆಲ್ಲರೂ ಕೂಡ. ಅದು ಎಲ್ಲ ಒಗ್ಗಟ್ಟಾಗಿ ಊರವರೆಲ್ಲ ಸೇರಿ ಇವತ್ತು ಏನೊಂದು ಆ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಇವತ್ತೆಲ್ಲ ಭಾಗಿಯಾಗಿದ್ರಿ. ಊರಿಗೂ ಕೂಡ ಕಳೆದ ವರ್ಷ ಬಂದಾಗ ಹಳ್ಳಿಕಟ್ಟೆ ಹಾಕ್ಬೇಕಾದ್ದು ಪಾಪ ನಮ್ಮ ಅಣ್ಣ ಮೂರ್ತಿಯನ್ನವರ ಆಶೀರ್ವಾದ ಎಲ್ಲ ಕೂಡ ಆಗಿದೆ. ಮುಂದಿನ ದಿನಗಳು ಕೂಡ ಏನು ರಸ್ತೆ ಕಾಮಗಾರಿ ಇರ್ಬೋದು, ಮತ್ತೊಂದು ಏನೇ ವಿಶೇಷ ಕೆಲಸ ಕಾರ್ಯಗಳನ್ನ ಕೂಡ ಖಂಡಿತವಾಗಿ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಯಲ್ಲಮ್ಮ ದೇವಿ ಮತ್ತು ರೇಣುಕಾ ದೇವಿಯ ಒಂದು ಆಶೀರ್ವಾದ ಭಗವಂತ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದು ಮಾಡೋದು ಸಂದರ್ಭದಲ್ಲಿ ಶುಭ ಕೋರ್ತಾ ಮತ್ತೊಮ್ಮೆ ಮೂರ್ತಿ ಅಣ್ಣವರು ಮತ್ತೆಲ್ಲ ನಮ್ಮ ಹಿರಿಯರು ಎಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕರಿಸಿ ಈಗಾಗಲೇ ಹತ್ತು ಲಕ್ಷ ರೂಪಾಯಿ ಹಾಕಿದ್ದೀವಿ ಗ್ರಾಂಟ್ ಈಗ ಚಿನ್ನನಿಗೆ ನಮ್ಮ ಎಂ ಎಲ್ ಎ ಗ್ರಾಂಟ್ ಹತ್ತು ಲಕ್ಷ ಹಾಕಿ ಮತ್ತು ಇನ್ನೊಂದು ಸಮುದಾಯ ಭವನ ಕಟ್ಟಬೇಕು ಅಂದ್ರೆ ತಾವೇನೇ ಕೆಲಸ ಕಾರ್ಯಗಳಿದ್ರು ಖಂಡಿತ ಹೇಳಿ ಖಂಡಿತ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿಕ್ಕೆ ಶುಭವನ್ನು ಕೋರ್ತೇನೆ.
ಚಪ್ಪಾಳೆ ಇದಕ್ಕಾದ್ರೂ ಹೋಗ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಸಮುದಾಯ ಭವನದ ವ್ಯವಸ್ಥೆಯನ್ನು ಸಹ ಚರ್ಚೆ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಇನ್ನು ಉನ್ನತ ಮಟ್ಟಕ್ಕೆ ಹೋಗುವಂತಹ ಒಂದು ಶಕ್ತಿಯನ್ನು ದಯಪಾಲಿಸಲಿ ಅಂತ ಹಾರೈಸ್ತಾ ಕಾರ್ಯಕ್ರಮ ಉದ್ದೇಶಿಸಿ ನನ್ನ ಆತ್ಮೀಯರಾದಂತಹ ವರದರಾಜಣ್ಣನವರು ಎರಡೇ ಮಾತಾಡಬೇಕಾಗಿ ಮನವಿ ಮಾಡಿಕೊಳ್ತೇನೆ.
ಹಾಗೂ ನನ್ನ ಸಹೋದರ ಸಹೋದರಿಯರೇ, ಹಾಗೂ ಜನಪ್ರಿಯ ಶಾಸಕರಾದ ಆತ್ಮೀಯ ಸ್ವರೂಪನವರೇ, ಹಾಗೂ ಈ ವೇದಿಕೆಗೆ ನಮ್ಮ ಗಿರೀಶನವರು ಆಗಮಿಸಿದರು, ಅವ್ರಿಗೂ ನನ್ನ ಆತ್ಮೀಯ ಗಿರೀಶನವರೇ, ಹಾಗೂ ನಮ್ಮ ಬಲಿಜ ಸಂಘಕ್ಕೆ ಒಂದೇ ಒಂದು ರಿಕ್ವೆಸ್ಟ್ ಸ್ವರೂಪಣ ಸ್ವರೂಪಣ ನಮ್ಮ ಬಲಿಜ ಸಮಾಜಕ್ಕೆ ಒಂದೇ ಒಂದು ರಿಕ್ವೆಸ್ಟ್, ಎರಡು ಜನ ಕಣ್ಮಣಿಗಳು ನೀವೇ ಇದ್ದೀರಾ, ಒಬ್ರು ಮೇಯರ್ ಇದ್ದೀರಾ ಗಿರೀಶಣ್ಣ, ಒಬ್ರು ಸ್ವರೂಪಣ್ಣ ಇದ್ದೀರಾ. ಇಲ್ಲಾದ್ರೂ ಒಂದು ರೋಡ್ ನಮ್ಮ ಯೋಗಿನಾರಾಯಣ ತಾತ ಇನ್ನೊಂದು ಒಂದು ರೋಡ್ಗೆ ಒಂದು ಹೆಸರೋಣ, ಇಲ್ಲ ಕೃಷ್ಣದೇವರಾಯದ ಒಂದು ರೋಡ್ಗೆ ಒಂದು ಹೆಸರೋಣ. ಅದೇನಾದ್ರೂ ಒಂದು ಅವಕಾಶ ಮಾಡಿಕೊಟ್ರೆ ನಮ್ಮ ಸಮಾಜಕ್ಕೆ ನೀವು ಯಾವಾಗಲೂ ಒಂದು ಶಾಶ್ವತವಾಗಿ ನಮ್ಮ ಮನಸ್ಸಲ್ಲಿ ಇರ್ತೀರಣ್ಣ. ಅಣ್ಣ ಹಾ.
ಸರ್ಕಲ್ ಅದು ಆಯ್ತು, ತಮ್ಮ ಏನನ್ನ ಬೇಡಿಕೆ ಇಟ್ಟಿದ್ದೀರಿ. ನಾಳೆ ಇಪ್ಪತ್ತೈದನೇ ತಾರೀಕು ನಗರ ಪಾಲಿಕೆಯ ಸಾಮಾನ್ಯ ಸಭೆ ಇದೆ. ತಾವು ಯಾವ ರಸ್ತೆನ ಸೂಚಿಸ್ತೀರಿ ಆ ರಸ್ತೆನ ನಾಮಕರಣ ಮಾಡಿ ಒಂದು ಉದ್ಘಾಟನೆ ಕೂಡ ಮಾಡೋಣ. ಮತ್ತೊಮ್ಮೆ ತಮ್ಮಲ್ಲಿ ಏನು ಬ್ಯಾಂಕ್ ಇದೆ ಅಂತ ಹೇಳ್ತಾ ಇದ್ರು ಬಲಿಜ ಸಮಾಜದ ಸೊಸೈಟಿ, ಆ ಸೊಸೈಟಿ ಬೇಕಾದ್ರೆ ಒಂದು ಸಿ ಎಸ್ ಸೈಟ್ ತಗೊಂಡ್ರೆ ಹಣಕಾಸಿಗೆ ನಾವು ಕೂಡ ಸಹಾಯ ಮಾಡ್ತೀವಿ, ಕೃಷ್ಣಣ್ಣರು ಮಾಡ್ತಾರೆ. ತಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮಾಡಿದ್ರೆ ಮಾತಾಡಿ.
ಈಗ ಸೊಸೈಟಿ ವಿಚಾರಕ್ಕೆ ಬಂದ್ರೆ ನಿಮ್ಮ ಪಾರ್ಟಿಸಿಪೆಂಟ್ಸ್, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಬಹಳ ಅಗತ್ಯ. ನೀವು ಎಷ್ಟು ಇನ್ವಾಲ್ವ್ಮೆಂಟ್ ಆಗ್ತೀರೋ ಅಷ್ಟು ನಾವು ಸಹಾಯ ಮಾಡಕ್ ಸಹಾಯ ಇರುತ್ತೆ. ನೀವು ಇದ್ದಿದ್ದು ನಾನೂರು ಜನ ಶೇರ್ ಬಿದ್ದಿದ್ದು ಬರೀ ನಲ್ವತ್ತು ಜನಕ್ಕೆ ಬಂದಿದ್ರೆ ದಯವಿಟ್ಟು ತಾವು ಎಲ್ಲ ಪಾರ್ಟಿಸಿಪೇಟ್ ಮಾಡ್ಕೊಂಡು ಇನ್ವಾಲ್ವ್ಮೆಂಟ್ ಆದ್ರೆ ನಾವು ಕೈಯಲ್ಲಿ ಸಹಾಯ ಮಾಡ್ತೀವಿ. ನಮ್ಮ ಶಾಸಕರು ಮಾಡ್ತಾರೆ, ನಾವು ಮಾಡ್ತೀವಿ. ಅವ್ರು ಹೇಳಿದ್ರೆ ನೀವು ಕೇಳಿದ್ರೆ ನಿಮ್ಮ ಸಮಾಜಕ್ಕೆ ನಿಮ್ಮ ಇದಕ್ಕೆ ಒಳ್ಳೇದಾಗುತ್ತೆ. ದಯವಿಟ್ಟು ನೀವು ಹೇಳಿದ್ರೆ ಇಪ್ಪತ್ತೈದನೇ ತಾರೀಕು ಮೀಟಿಂಗ್ ಇದೆ. ನೀವು ಯಾವ ರಸ್ತೆಗೆ ನೀವು ಹೆಸರು ಇಡಬೇಕು ಅಂತ ಹೇಳ್ಬಿಟ್ಟು ರಸ್ತೆಗೆ ಸೂಚಿಸ್ತೀರೋ ಅದನ್ನ ರೆಗ್ಯುಲೇಷನ್ ಮಾಡ್ತೀವಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ರಸ್ತೆ ಸೂಚಿಸೋ ಜವಾಬ್ದಾರಿ ನಿಮ್ದು. ಏನೋ ಕೂಡ ಖಂಡಿತ ಗುರುವಾರ ದಿವಸ ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ತೀವಿ.
ಸ್ವರೂಪಣ್ಣವ್ರಿಗೂ ಹಾಗೂ ಗಿರೀಶನವ್ರಿಗೂ ನಮ್ಮ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಇದು ಮುಂದೆ ಒಂದಿನ ಏನಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಗಬೇಕು ಅಂತಿದ್ರೆ ಪ್ರತಿ ವರ್ಷ ನಾವೆಲ್ಲರೂ ದೇವಸ್ಥಾನಕ್ಕೆ ಇಲ್ಲಿ ಬಂದು ಒಂದು ಆಶೀರ್ವಾದ ಕೋರ್ತಾ ಸ್ವರೂಪಣ್ಣವ್ರಿಗೆ ನಮ್ಮ ಆತ್ಮೀಯ ಧನ್ಯವಾದ ತಿಳಿಸ್ತಾ, ಹಾಗೂ ಗಿರೀಶನವ್ರಿಗೂ ಸ್ವರೂಪಣ್ಣವ್ರಿಗೆ ಬಂದು ಸೇರಿರ್ತಕ್ಕಂಥ ಎಲ್ಲ ಬಂಧುಗಳು ಚಿರಋಣಿಯಾಗಿ ಇರುವಂತ ಹೇಳ್ತಾ ಇರ್ತೇನೆ. ನಾನು ಎರಡು ಮಾತು ಮುಗಿಸ್ತೀನಿ.
ಸಂತೋಷವಾದ ವಿಚಾರ. ದಯಮಾಡಿ ಗೋಪಾಲಣ್ಣನವರು ನಿವೃತ್ತ ಶಿಕ್ಷಕ, ಅವರಿಗೆ ಚನ್ನಬಸಪ್ಪನವರು ಸಹ ವೇದಿಕೆಯಲ್ಲಿದ್ದಾರೆ, ಶಿವಣ್ಣನವರು ಸಹ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ಒಂದು ಗೌರವ ಸನ್ಮಾನವನ್ನ ಸೇವಾ ಸಮಿತಿಯ ಪರವಾಗಿ ಹಾಗೂ ಗ್ರಾಮಸ್ಥರ ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಒಂದು ಗೌರವ ಸನ್ಮಾನವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ಹರ್ಷಿತಣ್ಣನವರಿಗೂ ಸಹ ವೇದಿಕೆಯಲ್ಲಿ ಸನ್ಮಾನವನ್ನ ನಡೀತಿದೆ. ಇನ್ನೇನು ಐವತ್ತು ನಿಮಿಷಗಳಲ್ಲಿ ವೇದಿಕೆಯ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ದಯಮಾಡಿ ಒಂದು ಜೋರ ಚಪ್ಪಳೆಯೊಂದಿಗೆ ನಾವು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಒಂದು ಗೌರವವನ್ನು ನೀಡೋಣ. ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಚಿನ್ನನಹಳ್ಳಿಯ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಹಾಗೂ ನೆಲಮೆಯ ಎಲ್ಲ ಗ್ರಾಮಸ್ಥರು ಹಾಗೂ ಹಿರಿಯ ಮುಖಂಡರು ಮತ್ತು ದೇವಸ್ಥಾನ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರ ಒಂದು ಸಹಕಾರದೊಂದಿಗೆ ನಡೀತಾ ಇದೆ. ದಯಮಾಡಿ ತೃಪ್ತಿ ಮೆಲೋಡಿ ವಾದ್ಯಗೋಷ್ಠಿ ತಂಡದ ಮಾಲೀಕರಾದಂತಹ ಪುರುಷೋತ್ತಮರಿಗೂ ಸಹ ಈಗ ಒಂದು ಸನ್ಮಾನ ನಡೀತಾ ಇದೆ. ತೃಪ್ತಿ ಮೆಲೋಡಿ ವಾದ್ಯಗೋಷ್ಠಿ ತಂಡದ ನಾಯಕರಾದಂತಹ ಶ್ರೀಯುತ ಜಗದೀಶ್ ಅವರು ವೇದಿಕೆಗೆ ಆಗಮಿಸಬೇಕು. ಗೋಪಾಲಣ್ಣನವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು.
ವೇದಿಕೆಯ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದೆ. ದಯಮಾಡಿ ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲ ಸ್ನೇಹಿತರು ಯಾರು ಸಹ ಹೋಗಬಾರ್ದು. ಒಂದು ಅಮೋಘವಾದಂತಹ ಸನ್ಮಾನವನ್ನ ವೇದಿಕೆಯಲ್ಲಿ ನಡೀತಾ ಇದೆ. ತಾಯಿ ಯಲ್ಲಮ್ಮ ದೇವಿ ಅವರ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿ ಅಂತ ಭಗವಂತನಲ್ಲಿ ತಾಯಿಯಲ್ಲಿ ಆಶಿಸ್ತಾ.
ಇದೀಗ ತಾನೇ ಆಗಮಿಸುವ ಶ್ರೀಯುತ ಶಿವಪ್ಪಣ್ಣನವರಿಗೆ ಸಂಘದ ವತಿಯಿಂದ ಮಾಲಾರ್ಪಣೆ. ಆನಂದಣ್ಣ ಹಾಗೂ ಶಿವಪ್ಪಣ್ಣನವರಿಗೆ ಮಾಲಾರ್ಪಣೆ. ಎಚ್ ಎ ಆನಂದಣ್ಣ ತರಕಾರಿ ವರ್ತಕರ ಸಂಘದ ಸದಸ್ಯರು ಹಾಗೂ ಎಚ್ ಆರ್ ಆನಂದಣ್ಣನವರಿಗೆ ನಮ್ಮ ಸಂಘದ ವತಿಯಿಂದ ಮಾಲಾರ್ಪಣೆ. ಶ್ರೀಯುತ ಸ್ನೇಹಿತರಿಗೆ ನಮ್ಮ ಸಂಘದ ವತಿಯಿಂದ ಮಾಲಾರ್ಪಣೆ. ಇದುವರೆಗೂ ಸ್ವಾಗತ ಸುಸ್ವಾಗತವನ್ನು ಸಂಘದ ವತಿಯಿಂದ ಹೇಳಿಕೊಳ್ಳುತ್ತಿದ್ದೇವೆ.